Hi friends, welcome to my YouTube channel. Friends, ಇವತ್ತು ಪೋಟಿಸ್ ಡಿಸೈನ್ಸ್ನ ಮಾಡಿದ್ದೀನಿ. ಬ್ಯಾಕಲ್ಲಿ ಒಂದು ಡಿಸೈನ್ಸ್ನ ಮಾಡಿದ್ದೀನಿ. ಆ ಡಿಸೈನ್ಸ್ ಹೀಗಿದೆ ನೋಡಿ, ತುಂಬ ಸಿಂಪಲ್ಲಾಗಿದೆ ಮತ್ತು ನೋಡೋಕ್ಕೆ ಕೂಡ ತುಂಬ ಚೆನ್ನಾಗಿದೆ. ಅದಕ್ಕೋಸ್ಕರ ಇದನ್ನು ಯಾವ ರೀತಿ ಮಾಡಿದೆ ಅಂತ ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ಪು ತೋರಿಸ್ತಾ ಹೋಗ್ತೀನಿ. ಈಸಿಯಾಗಿ ಮಾಡುವಂಥ ಡಿಸೈನ್ಗಳು, ಹೊಸ್ದಾಗಿ ಕಲಿಯುವಂಥವ್ರು ಈ ಥರ ಡಿಸೈನ್ಗಳನ್ನ ಮಾಡೋದ್ರಿಂದ ನಿಮಗೆ ಈಸಿಯಾಗಿ ನೆಕ್ ಫಿನಿಶಿಂಗು ಮತ್ತು ಡೀಪು ಡಿಸೈನ್ಸು ಎಲ್ಲನೂ ಒಟ್ಟಿಗೆ ಕಲಿಬೋದು. ಈ ಥರ ಡಿಸೈನ್ ಸಿಂಪಲ್ ಡಿಸೈನ್ ಬಂದಾಗ ನಾನು ನೆಕ್ ಆ್ಯಂಡ್ ಶೋಲ್ಡರು 5.5 ತೊಗೊಂಡಿದ್ದೀನಿ. ಬ್ಲೌಸ್ ಲೆಂತ್ ಇದು 13 ಇದೆ, ಪ್ಲಸ್ 1 ಇಂಚು 14 ತೊಗೊಂಡಿದ್ದೀನಿ. ಇದು ವೇಸ್ಟ್ ಬಂದು 34 ಇದೆ. ಇದನ್ನು ನಾಲ್ಕನೇ ಒಂದು ಭಾಗ ವೇಸ್ಟ್ನ ಡಿವೈಡ್ ಮಾಡಿಕೊಂಡು ಮಾರ್ಕ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನೆಕ್ ಡೀಪ್ ಬಂದು ಇದು 9.5 ಇದೆ. ಆದರೆ ಕೆಳಗಡೆ ನಾನು ಸ್ವಲ್ಪ ಬ್ರಾಡ್ ತೊಗೊಂಡಿದ್ದೀನಿ, ಅಂದರೆ 3 ಇಂಚಸ್ ತೊಗೊಂಡಿದ್ದೀನಿ. ಇಲ್ಲಿ ಸ್ಲೀವ್ ಆರ್ಮೋಲ್ಸ್ ಕಟ್ಟಿಂಗ್ ಬಂದು 5.5 ಪ್ಲಸ್ 1 ಗೀಟ್ ಏನಿತ್ತು ಈ ಬ್ಲೌಸ್ಗೂ ಸೇಮ್ ಅದೇ ರೀತಿಯಾಗಿ ಬಂದಿದೆ. ಮತ್ತು ಚೆಸ್ಟ್ ಮೆಜರ್ಮೆಂಟ್ ಬಂದು 10 ಇಂಚನ್ನ ತೊಗೊಂಡಿದ್ದೀನಿ. ಇವಾಗ ನೋಡಿ, ಇಲ್ಲಿ ಬ್ಯಾಕು ಒಂದು ಡಿಸೈನ್ ಕೇಳಿರೋದ್ರಿಂದ ಅದಕ್ಕೆ ತಕ್ಕಾಗೆ ನಾವು ಕಟಿಂಗ್ನ ಮಾಡ್ಕೋಬೇಕಾಗುತ್ತೆ. ಅದನ್ನು ನಾವು ಕ್ಯಾಲ್ಸಿ ಮಾಡ್ಕೋಬೇಕಾಗುತ್ತೆ. ಯಾವ ಥರ ಡಿಸೈನ್ ಇದೆ ಅದಕ್ಕೆ ತಕ್ಕಾಗೆ ನಾವು ಡ್ರಾಯಿಂಗ್ನ ಮಾಡ್ಕೋಬೇಕಾಗುತ್ತೆ. ನೋಡಿ, ಈಗ ನಾನು ಡಿಸೈನ್ನ ಕಟಿಂಗ್ನ ಮಾಡ್ಕೊತಾ ಇದ್ದೀನಿ. ಮುಂದೆ ನಿಮಗೆ ಇದನ್ನು ಯಾವ ರೀತಿ ಅಟ್ಯಾಚ್ ಮಾಡಿಕೊಂಡೆ ಅಂತ ಸ್ಟೆಪ್ ಬೈ ಸ್ಟೆಪ್ಪು ತೋರಿಸ್ತಾ ಹೋಗ್ತೀನಿ ಫ್ರೆಂಡ್ಸ್. ಯಾಕಂದರೆ ಈ ಸಿಂಪಲ್ ಡಿಸೈನ್ಗಳು ಮಾಡುವಾಗ ಹೊಸ್ದಾಗಿ ಕಲಿಯೋರು ತುಂಬ ಈಸಿಯಾಗಿ ಸ್ವಲ್ಪ ಟೆಕ್ನಿಕ್ನ ಕಲಿಬೋದು ಅಂತ ಹೇಳಿ ಈ ಥರ ತೋರಿಸ್ತಾ ಹೋಗ್ತಾ ಇದ್ದೀನಿ. ಇದು ಸ್ಯಾರಿ ಕಲರು, ಇದು ಮೇಲೆ ಇಟ್ಟಿರೋದು ಮೆರೂನ್ ಕಲರು, ಅದು ಬ್ಲೌಸು. ಅದಕ್ಕೋಸ್ಕರ ಅವರು ಸ್ವಲ್ಪ ಲುಕ್ಕೋಸ್ಕರ ಒಂದು ಡಿಸೈನ್ನ ಅವರೇ ಚೂಸ್ ಮಾಡಿ ಕೊಟ್ಟಿದ್ದರು. ಅದನ್ನು ನಾವು ಬೇಕಂದರೆ ಸ್ವಲ್ಪ ಚೇಂಜಸ್ ಮಾಡಿ ಕೂಡ ಮಾಡಿಕೊಡ್ಬೋದು. ಯಾಕಂತ ಹೇಳಿದ್ರೆ ಡಿಸೈನ್ಸ್ನ ನಾವೇ ಸ್ವಲ್ಪ ನೋಡಿಕೊಂಡು ಅದಕ್ಕೆ ಒಳ್ಳೆ ಡಿಸೈನ್ ಕೂಡ ಕೊಡ್ಬೋದು. ಇದನ್ನು ಹೇಗೆ ಮಾಡೋದು ಅಂತ ನಾನು ಸ್ಟೆಪ್ ಬೈ ಸ್ಟೆಪ್ಪು ತೋರಿಸ್ತಾ ಹೋಗ್ತೀನಿ ಫ್ರೆಂಡ್ಸ್. ಇವಾಗ ನೋಡಿ, ನಾವು ಲೈನಿಂಗ್ನ ಕಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಮೇನ್ ಫ್ಯಾಬ್ರಿಕ್ಕಿಗೆ ಈ ಥರ ಗುಂಡು ಪಿನ್ಗಳ ಸಹಾಯದಿಂದ ನಾವು ರೆಡಿ ಮಾಡಿ ಸ್ವಲ್ಪ ನೀಟಾಗಿ ಫ್ಲಾಟ್ ಮಾಡಿ ಗುಂಡು ಪಿನ್ನಲ್ಲಿ ಈ ಥರ ಇಟ್ಕೊಂಡ್ರೆ ಕನ್ಫ್ಯೂಸ್ ಆಗಲ್ಲ. ಹೊಸ್ದಾಗಿ ಕಲಿಯೋರಿಗೆ ನಾನು ಈ ಥರ ತೋರಿಸ್ತಾ ಇದ್ದೀನಿ. ನಾವೇ ಸ್ಟಿಚ್ ಮಾಡೋದಾದರೆ ನಾವು ಡೈರೆಕ್ಟಾಗಿ ಹಾಕ್ಕೊಂಡು ಸ್ಟಿಚ್ ಮಾಡ್ತಾ ಇರ್ತೀವಿ, ಯಾಕಂದರೆ ಎಕ್ಸ್ಪೀರಿಯೆನ್ಸ್ ಇರುತ್ತಲ್ಲ, ಅದಕ್ಕೋಸ್ಕರ. ಕೆಲವ್ರಿಗೆ ಇದು ಹೇಗೆ ಈ ಪೀಸ್ನ ಇಟ್ಕೊಳ್ಳೋದು, ಇವ್ರು ಮಾಡ್ತಾ ಇದ್ದಾರೆ ಅನ್ನೋದು ಕನ್ಫ್ಯೂಸ್ ಆಗುತ್ತಲ್ಲ, ಅದಕ್ಕೋಸ್ಕರ ನಾನು ಸಿಂಪಲ್ಲಾಗಿ ಮೆಥಡ್ ಪ್ರಕಾರನೇ ಹೇಳ್ಕೊಡೋಣ ಅಂತೇಳ್ಬಿಟ್ಟು ಈ ಥರ ಗುಂಡು ಪಿನ್ನ ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಬ್ಯಾಕ್ನ ಟರ್ನ್ ಮಾಡ್ಬೋದು, ಅಥವಾ ಹೊಸ್ದಾಗಿ ಕಲಿಯೋರಿಗೆ ಬೇಗ ಈಸಿಯಾಗಿ ಯಾವುದೂ ಬೇಗ ಬರಲ್ಲ. ಅದಕ್ಕೋಸ್ಕರ ನಾನಿವಾಗ ಏನು ಮಾಡ್ತಾಯಿದ್ದೀನಿ ಅಂದರೆ ಈ ಸ್ಟೆಪ್ಪಲ್ಲಿ ತೋರಿಸ್ತಾ ಇದ್ದೀನಿ. ಇದು ಕೆಲವರಿಗೆ ಯೂಸ್ಫುಲ್ ಆಗುವಂಥ ವಿಡಿಯೋ ಆಗಿರೋದ್ರಿಂದ ನಿಮಗೆ ಸ್ಟೆಪ್ ಸ್ಟೆಪ್ ತೋರಿಸ್ತಾ ಹೋಗ್ತಾ ಇರ್ತೀನಿ. ಇದು ಲೈನಿಂಗ್ನ ನಾವು ಡೈರೆಕ್ಟ್ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ.
ನೀವಿಲ್ಲ ಅಂದರೆ ಈ ಬ್ಯಾಕ್ನ ಟರ್ನ್ ಕೂಡ ಮಾಡ್ಕೋಬೋದು. ಆದರೆ ಇದಕ್ಕೆ ನಾನು ಅವರು ಥ್ರೆಡ್ ಪೈಪಿಂಗ್ನ ಕೇಳಿದ್ದಾರೆ ಸ್ಯಾರಿ ಕಲರಲ್ಲಿ, ಅದಕ್ಕೋಸ್ಕರ ಅದನ್ನು ಹೇಗೆ ಥ್ರೆಡ್ ಪೈಪಿಂಗ್ನ ಮಾಡೋದು ಅಂತ ನಾನು ಮುಂದೆ ತೋರಿಸ್ತಾ ಹೋಗ್ತೀನಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಒಂದು ಲೈಕ್ ಮತ್ತು ಕಮೆಂಟಿಂದ ನಮಗೆ ತುಂಬ ಮುಂದೆ ಒಳ್ಳೊಳ್ಳೆ ವೀಡಿಯೋಗಳನ್ನ ಹಾಕಬೇಕು ಅನ್ನೋ ಒಂದು ಕ್ಯೂರಿಯಾಸಿಟಿ ಬರುತ್ತೆ. ಮತ್ತು ಏನಾದರೂ ಹೊಸ ಥರದ್ದು ನಿಮಗೆ ಕೊಡಬೇಕು ಅನ್ನೋದು ಇನ್ನೂ ಹೊಸ ಹೊಸ ಐಡಿಯಾಸ್ಗಳೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ ಫ್ರೆಂಡ್ಸ್. ಅದಕ್ಕೋಸ್ಕರ ಈಗ ಒಂದು ಲೈಕು, ಒಂದು comment, please subscribe to my channel. ನೋಡಿ, ಇವಾಗ ಲೈನಿಂಗ್ನೆಲ್ಲ ಕಟ್ ಮಾಡ್ಕೊಂಬಿಡ್ಬೇಕು. ಇಲ್ಲಾಂದರೆ ನೀವು ಬ್ಯಾಕಲ್ಲಿ ಒಂದು ಲೈನ್ ಹಾಗೆ ಟರ್ನ್ ಮಾಡಿ ಕೂಡ ಮಾಡ್ಕೋಬೋದು. ಹೊಸ್ದಾಗಿ ಕಲಿಯುವಾಗ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ, ಅದಕ್ಕೋಸ್ಕರ ನಾನು ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತಾ ಹೋಗ್ತಾ ಇರ್ತೀನಿ. ಈಸಿಯಾಗಿ ನಿಮಗೆ ಎಲ್ಲ ಕೂಡ ಅರ್ಥ ಆಗಬೇಕಲ್ಲ, ಅದಕ್ಕೋಸ್ಕರ. ನೋಡಿ, ಇವಾಗ ನಾನು ಬ್ಯಾಕ್ ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡ್ಮೇಲೆ ಇಲ್ಲಿ ಪೈಪಿಂಗ್ ಕೂಡ ಕೊಡ್ಬೋದಿತ್ತು. ಅಲ್ಲಿ ಪೋಟಿಸ್ ಬಾಲ್ನ ಹಾಕೋದ್ರಿಂದ ಸ್ವಲ್ಪ ದಪ್ಪಾಗಿ ಬಂದ್ಬಿಡುತ್ತೆ. ಕೆಲವೊಂದು ಸರಿ ಪೈಪಿಂಗಲ್ಲೂ ಕೂಡ ಪೋಟಿಸ್ ಬಾಲ್ನ ಹಾಕೋದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಒಂದೇ ಡಿಸೈನು ಒಂದು 7 ಥರ ಅಥವಾ 10 ಥರ ಕೂಡ ನಾವು ಸ್ವಲ್ಪ ಚೇಂಜಸ್ಸಲ್ಲಿ ಮಾಡ್ಕೋಬೋದಾಗಿರುತ್ತೆ. ಅದು ಕಾಂಬಿನೇಷನ್ ಮೇಲೂ ನಾವು ಡಿಸೈನ್ಸ್ಗಳನ್ನ ಬೇರೆ ಬೇರೆ ಥರ ಆಗಿ ಮಾಡ್ತಾ ಇರ್ತೀವಿ. ಒಂದೇ ಡಿಸೈನ್ನ ಒಂದೇ ಕಸ್ಟಮರ್ಗಲ್ಲ, ಬೇರೆ ಬೇರೆ ಕಸ್ಟಮರ್ಗೆ ಬೇರೆ ಬೇರೆ ರೀತಿಯಲ್ಲಿ ಕೂಡ ನಾನು ಮಾಡಿಕೊಟ್ಟಿರೋದು ಉಂಟು. ಈ ಡಿಸೈನ್ನ ನಾನು ಆಲ್ರೆಡಿ ಬರೀ ಪ್ಲೇನ್ ಪೈಪಿಂಗ್ ಇಟ್ಟು ಮಾಡಿದ್ದೀನಿ. ಆಮೇಲೆ ಏನಂತ ಹೇಳಿದ್ರೆ ಡಿಸ್ಟರ್ಬೆನ್ಸ್ ಬರ್ತಾ ಇರುತ್ತೆ ಫ್ರೆಂಡ್ಸ್, ಯಾಕಂದರೆ ಇಲ್ಲಿ ಗಾಡಿಗಳು ಬರ್ತಾ ಇರುತ್ತೆ, ಹಾಗಾಗಿ ಕನ್ಫ್ಯೂಸ್ ಆಗಬೇಡಿ. ಸ್ಟಿಚ್ ಮಾಡುವಾಗ ತುಂಬ ಕಾನ್ಫಿಡೆನ್ಸಾಗಿ ನಾವು ಮಾಡಬೇಕು. ಯಾವುದೇ ರೀತಿ ಮಾಡ್ತಾ ಇರ್ತೀವಿ ಅದೇ ರೀತಿಯಾಗಿ ಸ್ಟಿಕನ್ ಆಗಿರಬೇಕು. ಯಾಕಂದರೆ ಡಿಸೈನ್ಸ್ ಮಾಡುವಾಗ ನಾವು ಫಸ್ಟು ಪ್ಲ್ಯಾನ್ ಮಾಡ್ಕೋಬೇಕು, ಯಾವ ಥರ ಅಟ್ಯಾಚ್ ಮಾಡಿದ್ರೆ ಎಲ್ಲಿ ಯಾವ ರೀತಿಯಾಗಿ ಬರುತ್ತೆ ಅಂತ. ಒಂದು ಸರಿ ಒಂದು 5 ನಿಮಿಷ ಕುತ್ಕೊಂಡು ನಾವು ಯೋಚನೆ ಮಾಡಿ ಆಮೇಲೆ ನಾವು ಸ್ಟಿಚ್ ಮಾಡೋದ್ರಿಂದ ತುಂಬ ಪ್ಲ್ಯಾನ್ಡಾಗಿ ಬೇಗ ಫಾಸ್ಟಾಗಿ ನಾವು ಸ್ಟಿಚಸ್ನ ಮಾಡ್ಬೋದು. ಇವಾಗ ನೋಡಿ, ಇಲ್ಲಿ ಒಂದು ಪೀಸ್ನ ಇಲ್ಲಿ ಯಾಕಂದರೆ ಪೋಟಿಸ್ ಪಾಲ್ನ ಇಲ್ಲಿ ಕೆಳಗಡೆ ಅಟ್ಯಾಚ್ ಮಾಡೋದ್ರಿಂದ ನಾನು ಇದನ್ನು ಫಿನಿಶಿಂಗ್ ಕೊಟ್ಕೋತಾ ಇದ್ದೀನಿ. ಇದಾದಮೇಲೆ ನಾನು ಸ್ಟೆಪ್ ಬೈ ಸ್ಟೆಪ್ ಯಾವ ಥರ ಮಾಡ್ತೀನಿ ಅಂತ ನಿಮಗೆ ಅರ್ಥ ಆಗೋ ರೀತಿಯಾಗಲೇ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಇದ್ರದ್ದು ಸ್ಯಾರಿ ಫ್ಯಾಬ್ರಿಕಲ್ಲಿ ನಾವು ಡಿಸೈನ್ ಮಾಡೋದ್ರಿಂದ ಎಷ್ಟು ಕ್ಲಾತ್ ಬೇಕಾಗುತ್ತೆ ಅಂತ ಇಟ್ಕೋಬೇಕು. ಯಾಕಂತ ಹೇಳಿದ್ರೆ ಇಲ್ಲಿ ನಮಗೆ ಪೀಸು ಜಾಸ್ತಿ ಇರಲ್ಲ ಅಂದಾಗ ಈ ಥರ ಎಲ್ಲ ನೋಡ್ಕೋಬೇಕು. ಇದು ಸ್ಯಾರಿಯಲ್ಲಿ ಸ್ವಲ್ಪ ತೊಗೊಂಡಿದ್ದೀವಿ, ಅದರಲ್ಲಿ ಸ್ವಲ್ಪ ಉಳಿಸ್ಕೊಂಡು ಈಗ ಥ್ರೆಡ್ ಪೈಪಿಂಗಿಗೆ ಅದರಲ್ಲೇ ನಾವು ಅಟ್ಯಾಚ್ ಮಾಡ್ಕೋತಾ ಇದ್ದೀವಿ. ಯಾವಾಗ್ಲೂ ಕ್ರಾಸಾಗೆ ಕಟ್ ಮಾಡ್ಕೋಬೇಕು. ನೆಕ್ ಪೈಪಿಂಗ್ ಕೊಡಲಿ, ಎಮ್ಮಿಂಗ್ ಕೊಡಲಿ, ಏನೇ ಮಾಡಲಿ ನಾವು ಸ್ವಲ್ಪ ಕ್ರಾಸಾಗಿ ಕಟ್ ಮಾಡ್ಕೊಳ್ಳೋದ್ರಿಂದ ನೀಟಾಗಿ ನಮಗೆ ಟರ್ನ್ ಆಗೋದು ಅದೆಲ್ಲ ಫಿನಿಶಿಂಗ್ ಕೂಡ ನೀಟಾಗಿ ಬರುತ್ತೆ. ಇದನ್ನು ನಾನು ಯಾವ ರೀತಿ ಮಾಡ್ತೀನಿ ಅಂತ ನೋಡ್ಕೊಳ್ಳಿ. ಇದಕ್ಕೆ ನೆಕ್ಕಿಗೆ ಥ್ರೆಡ್ ಪೈಪಿಂಗ್ ಕೊಡಬೇಕಲ್ಲ, ಅದಕ್ಕೋಸ್ಕರ ನಾನು ಇದನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಈಸಿಯಾಗಿ ಮಾಡುವಂಥ ನೆಕ್ ಡಿಸೈನ್ ಇದು. ತುಂಬ ಕಲೀದೇ ಇರೋರು ಕೂಡ ಈ ಥರ ನೋಡಿಕೊಂಡ್ರೆ ಆರಾಮಾಗಿ ನೀವು ಒಂದು ಡಿಸೈನು, ಈ ಡಿಸೈನ್ ಮಾಡೋಕ್ಕೆ ನಾವು 100ರಿಂದ 150ವರೆಗೂ ಚಾರ್ಜ್ ಮಾಡ್ಬೋದು. ಯಾಕಂದರೆ ಪೋಟಿಸ್ ಬಾಲ್ಸ್ ಕಟ್ಟೋದು ಕೂಡ ಎಷ್ಟು ಟೈಮ್ ಹಿಡಿಯುತ್ತೆ, ಅದ್ರ ಮೇಲೆ ನಮಗೆ ದುಡ್ಡು ಕೂಡ ಸಿಗುತ್ತೆ. ಈ ಬ್ಲೌಸ್ಗೆ ನಾನು 400ನ ತೊಗೊಳ್ತಾ ಇದ್ದೀನಿ. ಯಾಕಂದರೆ ನಾನು ಲೈನಿಂಗ್ ಹಾಕಿ ಸ್ಟಿಚ್ ಮಾಡೋದು 300 ಪ್ಲಸ್ ಈ ಡಿಸೈನ್ಗೆ ಸ್ಟಿಚ್ ಮಾಡೋದ್ರಿಂದ 100 ರುಪೀಸ್ ಎಕ್ಸ್ಟ್ರಾ, ಮತ್ತು ಫಾಲ್ ಅದ್ರದ್ದು ಕೂಡ ನಾನು ಚಾರ್ಜ್ ಮಾಡ್ತೀನಿ. ಅದಕ್ಕೋಸ್ಕರ ಹೇಳ್ತಾ ಇರೋದು, ಒಂದು ಡಿಸೈನ್ಸ್ ಮಾಡಿದರೆ ನಮಗೆ ತುಂಬ ದುಡ್ಡು ಕೂಡ ಸಿಗುತ್ತೆ. ಆದರೆ ಪ್ಲ್ಯಾಂಡಾಗಿ ಮಾಡಬೇಕು, ಟೈಮ್ ಕೂಡ ನಾವು ಸೇವ್ ಮಾಡಿಕೊಂಡು ಡಿಸೈನ್ನ ಮಾಡಬೇಕಾಗುತ್ತೆ. ನೋಡಿ, ಇವಾಗ ಇದು ಥ್ರೆಡ್ ಪೈಪಿಂಗು ಡೈರೆಕ್ಟ್ ಕೂಡ ಅಟ್ಯಾಚ್ ಮಾಡಿ ಥ್ರೆಡ್ ಪೈಪಿಂಗು ಮಾಡ್ಬೋದು. ಈಗ ನಾನೇನು ಮಾಡ್ತಾಯಿದ್ದೀನಿ, ಒಂದು ಶಾರ್ಟಲ್ಲಿ ಫಿನಿಶಿಂಗ್ ಬೇಗ ಆಗುತ್ತೆ ಅಂತೇಳ್ಬಿಟ್ಟು ನೋಡಿ ಈ ಥರ ಪೈಪಿಂಗ್ನ ಫಸ್ಟೇ ಥ್ರೆಡ್ ಪೈಪಿಂಗ್ನ ರೆಡಿ ಮಾಡ್ಕೊಂಡ್ಬಿಟ್ಟು ಮಾಡ್ಕೊಬಿಡ್ಬೇಕು. ಇದು ನಿಧಾನವಾಗಿ ನೋಡ್ತಾ ಇರಿ, ನಿಮಗೆ ಅರ್ಥ ಆಗುತ್ತೆ. ಥ್ರೆಡ್ ಪೈಪಿಂಗ್ ಮಾಡೋಕ್ಕೆ ಬರದೇ ಇರೋರು ಕೂಡ ಈ ಥರ ಪೈಪಿಂಗ್ ಮಾಡಿದ್ರೆ ಫಿನಿಶಿಂಗ್ ಕೂಡ ನೀಟಾಗಿ ಬರುತ್ತೆ. ಇತ್ತೀಚೆಗಂತೂ ಥ್ರೆಡ್ ಪೈಪಿಂಗ್ ಟ್ರೆಂಡಲ್ಲಿರೋದ್ರಿಂದ ಯಾವುದೇ ಬ್ಲೌಸ್ ಬಂದ್ರೂ ಅದನ್ನೇ ಕೇಳ್ತಿದ್ದಾರೆ. ಪ್ಯಾಚಸ್ಗೂ ಕೂಡ ಸ್ವಲ್ಪ ಕಡಿಮೆ ಮಾಡಿಬಿಟ್ಟಿದ್ದಾರೆ. ಪ್ಯಾಚ್ ವರ್ಕ್ ಅನ್ನೋಕ್ಕಿಂತ ಪೈಪಿಂಗ್ ಕೊಟ್ಬಿಡಿ ಚೆನ್ನಾಗಿರುತ್ತೆ ಆ ಥರ ಹೇಳ್ತಾರೆ. ಅದಕ್ಕೋಸ್ಕರ ಇವಾಗ ನನಗಂತೂ ಪೈಪಿಂಗ್ ಕೊಡೋದೇ ಈಸಿ ಆಗಿಬಿಟ್ಟಿದೆ. ನಾರ್ಮಲ್ ಪೈಪಿಂಗಿಂತ ಥ್ರೆಡ್ ಪೈಪಿಂಗೇ ನನಗೆ ಒಂಥರ ಬೇಗ ಆಗುತ್ತೇನೋ ಅನ್ನೋ ಥರ ಅನಿಸ್ಬಿಟ್ಟಿದೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ನಿಧಾನವಾಗಿ ನಾವು ಈ ಥರ ಏನು ಪೈಪಿಂಗ್ನ ರೆಡಿ ಮಾಡ್ಕೊಂಡಿದ್ದೀವಲ್ಲ ಅದನ್ನು ನಿಧಾನವಾಗಿ ತಿರುಗಿಸ್ಕೊಳ್ತಾ ಹೋಗಬೇಕು ನೆಕ್ ಹತ್ರ. ಯಾಕಂದರೆ ನೆಕ್ ಶೇಪ್ ಇರುತ್ತಲ್ಲ, ಅಲ್ಲೇನಾದರೂ ಸ್ವಲ್ಪ ಟೈಟಾಗಾಗಲಿ ಸ್ವಲ್ಪ ಲೂಸಾಗಾಗಲಿ ಕೊಟ್ಬಿಟ್ರೆ ನಾವು ಬ್ಯಾಕ್ ಫಿನಿಶಿಂಗ್ ಮಾಡುವಾಗ ಅದನ್ನು ಉಲ್ಟಾ ಮಾಡುವಾಗ ಅಲ್ಲಿ ರಿಂಕಲ್ ಬರ್ಬೋದು ಅಥವಾ ಸ್ವಲ್ಪ ಎತ್ಕೊಳ್ಳೋ ಥರನೂ ಕಾಣಿಸ್ಬೋದು. ಅದಕ್ಕೆ ಒಂದು ಲೆವೆಲ್ನಾಗೆ ಕೊಟ್ಕೊಳ್ತಾ ಹೋಗಬೇಕು. ಮೇಯ್ನ್ ಫ್ಯಾಬ್ರಿಕ್ ಆಗಲಿ ಪೈಪಿಂಗ್ ಫ್ಯಾಬ್ರಿಕ್ ಆಗಲಿ ಎರಡೂ ಎಳಿಲೇಬಾರ್ದು. ಆಮೇಲೆ ಇಲ್ಲಿ ನೋಡಿ, ನ್ಯಾಚ್ಗಳನ್ನ ಹಾಕ್ಕೊಳ್ಳೇಬೇಕು ಕಂಪಲ್ಸರಿ. ಇನ್ಸೈಡು ನಮ್ಮದು ಕ್ಲಾತ್ ಇರುತ್ತಲ್ಲ, ಆ ಜಾಗಕ್ಕೆ ನ್ಯಾಚ್ ಹಾಕ್ಕೊಂಡ್ರೆ ನಾವು ಟರ್ನ್ ಮಾಡುವಾಗ ಶೇಪ್ ಅನ್ನೋದು ನೀಟಾಗಿ ಬರುತ್ತೆ. ನೋಡಿ, ಇದಕ್ಕೆ ನಾನು ಎಮ್ಮಿಂಗ್ ಗಿಮ್ಮಿಂಗ್ ಏನೂ ಮಾಡಲ್ಲ. ಯಾಕಂತ ಹೇಳಿದ್ರೆ ಇದಕ್ಕೆ ಪಾಯಿಂಟೆಡ್ನ ಕೊಟ್ಬಿಡ್ತಾ ಇದ್ದೀನಿ. ಆವಾಗ ನಮಗೆ ಫಿನಿಶಿಂಗು ಪೈಪಿಂಗ್ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಫಸ್ಟು ರೆಡಿ ಮಾಡಿ ಇಟ್ಕೊಂಡ್ವಲ್ಲ, ಇಷ್ಟೇ ಈಸಿಯಾಗಿ ಅದನ್ನು ಟರ್ನ್ ಮಾಡಿಬಿಟ್ಟು ಒಂದು ಸ್ಟಿಚ್ ಹಾಕ್ಬಿಟ್ರೆ ನಾವು ಅದನ್ನು ಫಿನಿಶಿಂಗ್ ಒಂದೇ ಶಾರ್ಟಲ್ಲಿ ಫಿನಿಶಿಂಗ್ ಆಗಿಬಿಟ್ಟಿರುತ್ತೆ. ಯಾಕಂತ ಹೇಳಿದ್ರೆ ಅಲ್ಲಿ ನಮಗೆ ಥ್ರೆಡ್ ಪೈಪಿಂಗ್ ಅನ್ನೋದು ಔಟ್ಲುಕ್ಕಿಗೆ ಬೇರೆ ಕೊಡೋದ್ರಿಂದ ಫಿನಿಶಿಂಗ್ ಮಾಡ್ಕೊಳ್ಳೋದು ತುಂಬ ಈಸಿ ಆಗುತ್ತೆ. ನೋಡಿ, ಸ್ವಲ್ಪ ಎಳಿಬಾರ್ದು, ಯಾವುದೇ ಕಾರಣಕ್ಕೂ ಎಳಿಬಾರ್ದು. ಮತ್ತು ಲೆವೆಲ್ ಕೂಡ ಫಾಲೋ ಮಾಡಬೇಕು. ಆಫ್ ಟೆನ್ಷನ್ ಹಾಕ್ಕೊಂಡಿದ್ದೀನಿ ನಾನು ಇದನ್ನು ಮಾಡಲಿಕ್ಕೆ. ಆಫ್ ಟೆನ್ಷನ್ ಹಾಕ್ಕೊಳ್ಳೋದ್ರಿಂದ ಫಾಸ್ಟಾಗಿ ಕೆಲಸ ಆಗುತ್ತೆ. ನೀವು ದೊಡ್ಡ ಟೆನ್ಷನಲ್ಲೂ ಕೂಡ ಪೈಪಿಂಗ್ನ ಮಾಡ್ಬೋದು, ತೊಂದರೆ ಇಲ್ಲ, ಆದರೆ ಸ್ಲೋ ಆಗುತ್ತೆ. ಹಾಫ್ ಟೆನ್ಷನ್ ಇರೋದ್ರಿಂದ ಇದು ಎರಡು ಕಡೆಯೂ ಸಿಗುತ್ತೆ, ರೈಟು ಲೆಫ್ಟು. ನಿಮಗೆ ಯಾವುದು ಈಸಿ ಆಗುತ್ತೋ ಆ ಕಡೆ ಶೇಪ್ನ ಹಾಕ್ಕೊಂಡು ನೀವು ಈ ಡಿಸೈನ್ನ ಮಾಡ್ಕೊಳ್ಳಿ. ತುಂಬ ಈಸಿಯಾಗಿ ಮಾಡುವಂಥ ಡಿಸೈನು ಇದು. ನೆಕ್ಸ್ಟು ನಾನು ಬೇರೆ ಮಾಡುವಾಗ ಅದ್ರದ್ದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ. ಕೆಲವೊಂದು ಸರಿ ತುಂಬ ಇದೇ ಜನ ಕೇಳ್ತಾ ಇರ್ತಾರಲ್ಲ, ಅವಾಗ ಹಾಕಿರಲ್ಲ. ಆದರೆ ಇದು ಕಲರ್ಫುಲ್ಲಾಗಿರೋದು ಸ್ವಲ್ಪ ಚೇಂಜಸ್ ಬಂದಾಗ ನಾನು ಇದಾಕ್ತೀನಿ. ಇದಕ್ಕೆ ನಾನು ಫ್ಯೂಸಿಂಗ್ ತೊಗೊಳ್ತಾ ಇದ್ದೀನಿ. ನೆಕ್ ಫ್ಯೂಸಿಂಗ್ ಇರುತ್ತಲ್ಲ, ಇದನ್ನು ತಗೊಂಡು ಐರನ್ ಮಾಡ್ಕೊಳ್ತೀನಿ. ಇದು ಕರೆಕ್ಟಾಗಿ ನೀಟಾಗಿ ಕಟ್ ಮಾಡ್ಕೋಬೇಕು. ನಾವು ಲೈನಿಂಗಲ್ಲಿ ಕಟ್ ಮಾಡ್ಕೊಂಡಿದ್ದೀವಲ್ಲ, ಅದಕ್ಕಿಂತ ಒಂದು 3/4 ಇಂಚ್ ಎಕ್ಸ್ಟ್ರಾ ಬಿಟ್ಕೊಳ್ಳಿ. ಯಾಕಂದರೆ ಇಲ್ಲಿ ಸ್ಟಿಚಿಂಗಿಗೆ ಹೋಗುತ್ತಲ್ಲ, ಅದಕ್ಕೆ. ಮತ್ತು ಮೇಲೆ ನಾವು ಮೇನ್ ಫ್ಯಾಬ್ರಿಕಲ್ಲಿ ಅರ್ಧ ಇಂಚು ಫೋಲ್ಡ್ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಸೇರಿಸಿ ಈ ನಾವು ಪ್ಯಾಚ್ ವರ್ಕ್ ಏನು ಕಟ್ಟಿಂಗ್ ಮಾಡ್ಕೊಳ್ತೀವಲ್ಲ ಅದರಲ್ಲಿ ಎಕ್ಸ್ಟ್ರಾ ತೊಗೋಬೇಕಾಗುತ್ತೆ. ಇಲ್ಲ ಅಂದರೆ ನಮಗೆ ಬ್ಲೌಸ್ದು ಸೈಡು ಬ್ಯಾಕ್ ಲೆಂತು ಕಮ್ಮಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಅದನ್ನ ನೋಡಿಕೊಂಡು ಕಂಪಲ್ಸರಿ ಅದನ್ನು ನೋಡಿಕೊಂಡು ನಾವು ಫಸ್ಟ್ ಕಟ್ಟಿಂಗ್ ಮಾಡಲೇಬೇಕು. ನೋಡಿದ್ರಾ, ಈಗ ಫ್ಯೂಸಿಂಗ್ನ ತೊಗೊಂಡಿದ್ದೀನಿ. ಇದನ್ನು ನಾನು ಸ್ವಲ್ಪ ಐರನ್ ಮಾಡ್ಕೊಂಡು ಬಂದುಬಿಡ್ತೀನಿ, ಯಾಕಂದರೆ ಸ್ಟಿಪ್ಪಾಗಿ ಕೂತ್ಕೊಳ್ಳುತ್ತೆ. ಇನ್ನು ನಮಗೆ ನೆಕ್ ಫಿನಿಶಿಂಗ್ ಅನ್ನೋದು, ಸಾರಿ ಬ್ಯಾಕ್ ಫಿನಿಶಿಂಗ್ ಇದು, ಇಲ್ಲಾಂದರೆ ಸ್ಟಿಚಸ್ ಕೂಡ ಹಾಕ್ಕೋಬೋದು, ತೊಂದರೆ ಇಲ್ಲ. ಇವಾಗ ನೋಡಿ, ನಾನು ಐರನ್ನ ಮಾಡ್ಕೊಂಡು ಬಂದಿದ್ದೀನಿ. ಒಂಥರ ಅದೊಂಥರ ಫಿನಿಶಿಂಗೇ ಚೆನ್ನಾಗಿ ಕುತ್ಕೊಂಡ್ಬಿಡುತ್ತೆ. ನೀವು ಟ್ರೈ ಮಾಡಿ ಆದಷ್ಟು ಐರನ್ ಇದ್ದರೆ, ಇಲ್ಲ ಅಂದರೆ ಎಲ್ಲ ಕಡೆ ನೀವು ಸ್ಟಿಚ್ ಹಾಕ್ಕೊಂಡ್ಬಿಟ್ರೆ ತೊಂದರೆ ಇಲ್ಲ, ಅದು ಕೂಡ ನಿಮಗೆ ನೀಟಾಗಿ ಕುತ್ಕೊಳ್ಳುತ್ತೆ. ಇವಾಗ ಇದನ್ನು ಯಾವ ರೀತಿಯಾಗಿ ಅಟ್ಯಾಚ್ ಮಾಡ್ಕೊಳ್ಳೋದು ಅಂತ ಅಂದರೆ ಇನ್ಸೈಡ್ ಕೂಡ ಕ್ಲಾತಲ್ಲಿ ಅಟ್ಯಾಚ್ ಮಾಡ್ಕೋಬೇಕು. ನಾನು ಹಾಗೆ ಚೆಕ್ ಮಾಡ್ಕೊಳ್ತಾ ಇದ್ದೀನಿ ಒಂದು ಸರಿ. ಇವಾಗ ನೋಡಿ, ಇದು ಇನ್ಸೈಡ್ ಕ್ಲಾತ್ನ ಕೊಟ್ಕೊಂಡಿದ್ದೀನಿ. ಕ್ಲಾತ್ ಕೊಟ್ಕೊಂಡು ಈ ಥರ ರೆಡಿ ಮಾಡ್ಕೋಬೇಕು. ಯಾಕಂದರೆ ಫ್ಯೂಸಿಂಗು ಕ್ಲೋಸ್ ಆಗಿರಬೇಕಲ್ಲ, ಅದಕ್ಕೋಸ್ಕರ. ಸಪೋಸ್ ಫ್ಯೂಸಿಂಗ್ ಇಲ್ಲ ಅಂದರೆ ನೀವು 2-3 ಸ್ಟೆಪ್ಪು ಕ್ಲಾತ್ನ ಹಾಕ್ಕೊಂಡ್ರೆ ನಿಮಗೆ ಈ ಡಿಸೈನ್ ಕೂಡ ಮಾಡ್ಕೋಬೋದು. ಆದರೆ ಫ್ಯೂಸಿಂಗ್ ಕೊಡೋದ್ರಿಂದ ಬ್ಯಾಕ್ ಸೈಡು ಸ್ಟಿಫ್ನೆಸ್ ಕುತ್ಕೊಳ್ಳುತ್ತೆ ಈ ಡಿಸೈನ್ಗೋಸ್ಕರ. ಅದಕ್ಕೋಸ್ಕರ ನಾನು ಇದಕ್ಕೆ ಫ್ಯೂಸಿಂಗ್ನ ಕೊಡ್ತಾಯಿದ್ದೀನಿ. ಇಲ್ಲ ಅಂದರೆ ನೀವು ಎರಡು ಕೆಳಗಡೆ ಒಂದು, ಮೇಲ್ಗಡೆ ಒಂದು, ಸೆಂಟ್ರಿಗೊಂದು ಕ್ಲಾತ್ನ ಹಾಕ್ಕೊಂಡು ಕೂಡ ಡಿಸೈನ್ ಮಾಡ್ಬೋದು. ಫ್ಯೂಸಿಂಗ್ ಇಲ್ಲ ಅಂದವರು, ಹೊಸ್ದಾಗಿ ಕಲಿಯೋರು, ನಮಗೆ ಅದಷ್ಟು ಬರ್ತಾ ಇಲ್ಲ ಅನ್ನೋರು ಈ ಥರ ಮಾಡ್ಕೋಬೋದು. ಇವಾಗ ಈ ನೋಡಿ, ಈ ಎಡ್ಜ್ ಏನಿದೆ ಅದನ್ನು ನಾನು ಓವರ್ಲಾಕ್ ಮಾಡ್ಕೊಂಡಿದ್ದೀನಿ.
ಓವರ್ಲಾಕ್ ಮಾಡ್ಕೊಳ್ಳೋದ್ರಿಂದ ಇನ್ನೂ ತುಂಬ ಚೆನ್ನಾಗಿ ಫಿನಿಶಿಂಗ್ ಕುತ್ಕೊಳ್ಳುತ್ತೆ. ಓವರ್ಲಾಕ್ ಇಲ್ಲ ಅಂದವರು ಹಾಗೆ ಒಂದು ಎಡ್ಜಿಗೆ ಒಂದು ಸ್ಟಿಚಸ್ನ ಹಾಕ್ಕೊಂಡು ನೀವು ಅಟ್ಯಾಚನ್ನ ಮಾಡ್ಕೋಬೋದು. ಇದು ಈ ಸ್ಟೈಲಲ್ಲಿ ಬರುವಾಗ ಇವಾಗ ನಾವು ಪೋಟಿಸ್ ಬಾಲ್ನ ಎಲ್ಲಿ ಹಾಕಬೇಕು ಅಂತ ನೋಡ್ಕೋಬೇಕು. ಉಲ್ಟಾ ಹಾಕಬೇಕಾ ಸೀದಾ ಹಾಕಬೇಕಾ ಅಂತ ನೋಡ್ಕೋಬೇಕು. ಕೆಲವ್ರಿಗೆ ಡೌನ್ ಶೇಪ್ ಬೇಕಾಗಿರುತ್ತೆ, ಕೆಲವರಿಗೆ ಅಪ್ಪಲ್ಲಿ ಬೇಕಾಗಿರುತ್ತೆ ಪೋಟಿಸ್ ಬಾಲು. ಈಗ ಪೋಟಿಸ್ ಬಾಲ್ನ ರೆಡಿ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡಿ. ಥರ್ಮೋಕೋಲ್ಸಿಂದನಾದರೂ ಮಾಡ್ಕೋಬೋದು, ಇಲ್ಲ ವೇಸ್ಟು ಸ್ಪಾಂಜ್ ಥರ ಬಟ್ಟೆ ಇದ್ದರೆ ನೀವು ಅದರಲ್ಲೂ ಕೂಡ ಮಾಡ್ಕೋಬೋದು, ಇಲ್ಲಾಂದರೆ ವೇಸ್ಟ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಕೂಡ ಮಾಡ್ಕೋಬೋದು. ಅಥವಾ ಮಣಿ ಬರುತ್ತೆ, ಮಣಿಯಲ್ಲಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಣ್ಣ ಮಣಿಯಲ್ಲಿ ಪೋಟಿಸ್ ಬಾಲ್ನ ಒಂದು ಮೀಡಿಯಮ್ ರೇಂಜ್ ಮಣಿ ತೊಗೊಂಡು ಪೋಟಿಸ್ ಬಾಲ್ನ ರೆಡಿ ಮಾಡಿಕೊಂಡು ಒಂದು ಡಿಸೈನ್ನ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ಯಾಕಂತ ಹೇಳಿದ್ರೆ ಪೋಟಿಸ್ನ ಹೆಂಗೆ ಹೆಂಗೆ ಬೇಕಾದ್ರೂ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಮಾಡ್ಕೋಬೋದು, ಈಸಿಯಾಗಿ ಮಾಡ್ಕೋಬೋದು. ಅಂದರೆ ಇದು ಕಟ್ಟೋದು ಸ್ವಲ್ಪ ನೋಡಿಕೊಂಡು, ಅಂದರೆ ತುಂಬ ಟೈಟಾಗಿ ಕಟ್ಕೋಬೇಡಿ, ಸ್ವಲ್ಪ ಲೂಸಾಗಿ ಕಟ್ಕೊಳ್ಳಿ. ನಾವು ಸ್ಟಿಚಿಂಗ್ ಮಾಡುವಾಗ ಸ್ವಲ್ಪ ಲೂಸ್ ಇದ್ದರೆ ಫಿನಿಶಿಂಗ್ ಮಾಡಲಿಕ್ಕೆ ಈಸಿ ಆಗುತ್ತೆ ತುಂಬ. ನೆಕ್ಸ್ಟ್ ಬಂದು ಈ ಪೋಟಿಸ್ ಬಾಲ್ಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಆವಾಗಲೇ ತೋರಿಸಿರೋ ಥರ. ಇದನ್ನು ಎಷ್ಟು ಬಾಲ್ಸ್ ಬೇಕಂತ ರೆಡಿ ನೋಡಿ ನಾನು ಅಂದಾಜಲ್ಲಿ ಕಟ್ಟಿಟ್ಕೊಂಡಿರ್ತೀನಿ. ನೀವು ಕೂಡ ಎಕ್ಸ್ಟ್ರಾ ಬೇಕಾದರೂ ಕಟ್ಕೊಳ್ಳಿ. ನೀವು ಎಷ್ಟು ಗ್ಯಾಪ್ ಮೇಂಟೈನ್ ಮಾಡ್ತೀರಾ ಅದ್ರ ಮೇಲೆ ಇಲ್ಲಿ ಸೈಡ್ ಸ್ಟಿಚಿಂಗ್ ಎಷ್ಟು ಕ್ಲಾತ್ ಬಿಡಬೇಕು ಅದನ್ನು ನೋಡಿಕೊಂಡು ಅಲ್ಲಿಂದ ನಾನು ಈ ಪೋಟಿಸ್ ಬಾಲ್ನ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಸ್ಯಾರಿ ಕಲರ್ಸ್ನ ಅಟ್ಯಾಚ್ ಮಾಡ್ಕೊಳ್ಳೋದ್ರಿಂದ ಇಲ್ಲಿ ನಿಮಗೆ ನಾನು ಪೋಟಿಸ್ ಬಾಲ್ ಅಟ್ಯಾಚ್ ಮಾಡ್ತಾಯಿದ್ದೀನಲ್ಲ, ಅಲ್ಲಿ ಲೇಸ್ ಬೇಕಂದರೂ ಕೂಡ ನೀವು ಹಾಕ್ಕೋಬೋದು. ಕಸ್ಟಮರ್ ಇನ್ನೂ ಪ್ಲೇನಾಗೆ ಬೇಕಂತ ಕೇಳಿದ್ದಾರೆ ಕೆಳಗಡೆ. ಈಗ ಪೂರ್ತಿ ಫಿನಿಶ್ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಬಂದಿದೆ ಅಂತ. ಇದು ಗ್ಯಾಪ್ನ ನೋಡ್ಕೊಂಡು ನೋಡಿಕೊಂಡು ಒಂದೊಂದೇ ಬಾಲ್ಸ್, ಪೋಟಿಸ್ ಬಾಲ್ಸ್ನ ನೀವು ಅಟ್ಯಾಚ್ ಮಾಡ್ಕೊಳ್ತಾ ಹೋಗಬೇಕು. ಈಸಿಯಾಗಿ ಮಾಡುವಂಥ ನೆಕ್ ಡಿಸೈನ್ಗಳು ತುಂಬ ಇದೆ. ಈ ಥರ ತುಂಬ ನಿಧಾನಕ್ಕೆ ಮಾಡುವಂಥ ಡಿಸೈನ್ಗಳಿದೆಲ್ಲ. ಈ ಥರ ಎಲ್ಲ ಮಾಡ್ತಾ ಇರಬೇಕಾದ್ರೆ ನಮಗೆ ಒಳ್ಳೊಳ್ಳೆ ಡಿಸೈನ್ಸ್ದು ಐಡಿಯಾಸ್ ಕೂಡ ಬರ್ತಾ ಇರುತ್ತೆ. ಇದನ್ನು ನಾವು ಇನ್ನೂ ಬೇರೆ ರೀತಿಯಾಗಿ ಪ್ರೆಸೆಂಟೇಷನ್ ಮಾಡ್ಬೋದು ಕೂಡ, ಅಥವಾ ನಾವೇ ಓನ್ ಡಿಸೈನಾಗಿ ಮಾಡ್ಕೋಬೋದು. ಈ ಸ್ಯಾರಿಯಲ್ಲಿ 2-3 ಕಲರ್ ಇದ್ದರೆ ಈ ಪೋಟಿಸ್ ಬಾಲ್ಸ್ಗಳನ್ನು ಕೂಡ ಮಾಡ್ಕೋಬೋದು. ಇದೇ ಡಿಸೈನ್ಗೆ ನೆಕ್ಕಲ್ಲೂ ಕೂಡ ಡಿಸೈನ್ ಮಾಡ್ಕೋಬೋದು. ಅದನ್ನು ನಾನು ಬರ್ತಾ ತುಂಬ ಡಿಸೈನ್ಸ್ಗಳನ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ನೀವು ಈ ವಿಡಿಯೋಸ್ನ ನೋಡಿ ಒಂದು ಲೈಕ್, ಒಂದು ಕಮೆಂಟ್ನ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನಿಮ್ಮ ಈ ಪ್ರೋತ್ಸಾಹಕ್ಕೆ ಒಳ್ಳೊಳ್ಳೆ ಡಿಸೈನ್ಗಳನ್ನ ನಾನು ತೋರಿಸ್ತಾ ಹೋಗ್ತೀನಿ ಫ್ರೆಂಡ್ಸ್. ಹೊಸ್ದಾಗಿ ಕಲಿಯೋರ್ಗಂತೂ ಇದು ತುಂಬ ಯೂಸ್ಫುಲ್ ಆಗುವಂಥ ವಿಡಿಯೋ ಆಗಿರುತ್ತೆ. ಮಿಸ್ ಮಾಡ್ದಿರ ನೋಡಿ, ಪೂರ್ತಿ ವಿಡಿಯೋ ನೋಡಿ. ನಿಧಾನವಾಗಿ ಮಾಡಿದ್ದೀನಿ ನೋಡಿ, ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಹಾಫ್ ಟೆನ್ಷನ್ ಹಾಕ್ಕೊಂಡಿದ್ದೀನಿ ನಾನು, ಯಾಕಂದರೆ ಪೋಟಿಸ್ ಬಾಲ್ ಅಟ್ಯಾಚ್ ಮಾಡುವಾಗ ಸ್ವಲ್ಪ ಹಾಫ್ ಟೆನ್ಷನ್ ಇವಾಗ ಎಡ್ಜಲ್ಲಿ ಸ್ವಲ್ಪ ಪೀಸ್ನ ಬಿಟ್ಕೋಬೇಕು. ನೆಕ್ಸ್ಟು ನೋಡಿ, ಇದಾದಮೇಲೆ ನಾನು ಇವಾಗ ಸ್ಯಾರಿ ಫ್ಯಾಬ್ರಿಕ್ ಅಂದರೆ ಪ್ಯಾಚ್ ವರ್ಕ್ ಫ್ಯಾಬ್ರಿಕ್ನ ರೆಡಿ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಸೆಂಟ್ರ್ ಮಾಡ್ಕೊತಾ ಇದ್ದೀನಿ. ಸೆಂಟ್ರ್ ಲೈನ್ಗೆ ಒಂದು ಲೈನ್ನ ಮಾಡಿಕೊಂಡು ನಾವು ಸೆಂಟರ್ ಪಾಯಿಂಟ್ನ ಮಾಡ್ಕೋಬೇಕು. ಇವಾಗ ಆಲ್ಮೋಸ್ಟ್ ನಮಗೆ ಬ್ಯಾಕ್ ರೆಡಿಯಾಗಿದೆ. ಇದು ರೆಡಿ ಆದಮೇಲೆ ನಿಮಗೆ ಮತ್ತೆ sari front back sleeve attach ಮಾಡಿದ್ಮೇಲೆ ತುಂಬ ಫಿನಿಶಿಂಗ್ ತುಂಬ ಚೆನ್ನಾಗಿರುತ್ತೆ. ಅದನ್ನು ನಾನು ಸ್ಟಾರ್ಟಿಂಗಲ್ಲೇ ತೋರಿಸಿದ್ದೀನಿ. ಅದನ್ನು ನೋಡಿ ನೀವು ಪೂರ್ತಿ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ, ಈ ಥರ ಗುಂಡ್ಪಿನ್ನಗಳು ಹಾಕೋಬೇಕು, ಯಾಕಂದರೆ ವಿಡ್ತ್ ಹೆಚ್ಚು ಕಮ್ಮಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾವು ಸೇಫ್ಟಿ ಮೆಜರ್ಮೆಂಟಿಗೆ ಅಂತ ಹೇಳ್ಬಿಟ್ಟು ಅಥವಾ ಫಿನಿಶಿಂಗ್ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ನಾವು ಈ ಥರ ಗುಂಡು ಪಿನ್ ಹಾಕೋದ್ರಿಂದ ನಮಗೆ ವಿಡ್ತು ಮತ್ತು ನಾವು ಯಾವ ಥರ ಡಿಸೈನ್ದು ಅಟ್ಯಾಚ್ ಮಾಡ್ಬೇಕು ಅಂದ್ಕೊಂಡಿರ್ತೀವಿ ಅದು ಪಕ್ಕಾ ಪರ್ಫೆಕ್ಟಾಗಿ ಬಂದ್ಬಿಡುತ್ತೆ. ನೋಡಿ, ಈಗ ಮೇಲೆ ಒಂದು ಸ್ಟಿಚ್ ಹಾಕ್ಕೊಂಡಾದ್ಮೇಲೆ ಕೆಳಗಡೆ ಅದು ಬಾಲ್ಸ್ ಎಲ್ಲ ಕಟ್ಟಿರೋದು ಪೀಸ್ ಇರುತ್ತಲ್ಲ, ಅದು ಕರೆಕ್ಟಾಗಿ ಕುತ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಇನ್ಸೈಡ್ ಕೂಡ ಒಂದು ಸ್ಟಿಚಸ್ನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾವು ಒಂದು ಲೈಟಾಗಿ ಒಂದು ಪಾಯಿಂಟೆಡ್ ಕೂಡ ಹಾಕ್ಕೊಳ್ಳೋಣ, ಯಾಕಂದರೆ ಅದು ಬಾಲ್ಸ್ದು ಕಟ್ಟಿರ್ತೀವಲ್ಲ, ಅದು ಫಿನಿಶಿಂಗ್ ಕುತ್ಕೊಳ್ಳಿಕ್ಕೆ. ಇವಾಗ ಮೇಲೆ ಬೇಕಂದರೆ ನಾವು ಒಂದು ಸಣ್ಣ ಲೇಸ್ ಕೂಡ ಅಟ್ಯಾಚ್ ಮಾಡ್ಕೋಬೋದು. ಇದು ಸ್ಯಾರಿ ಕಲರಲ್ಲಿ ಅದು ಒಂಥರ ಕಲರ್ ಇರೋದ್ರಿಂದ ಅವ್ರಿನ್ ಬೇಡ ಅಂತ ಹೇಳಿದ್ದಾರೆ. ಇಷ್ಟೇ ನನಗೆ ಸಾಕು, ಟ್ರೆಡಿಷನಲ್ಲಾಗಿ ಅಂದರೆ ಸಿಂಪಲ್ಲಾಗಿರಲಿ ಅಂತ ಕೇಳ್ಕೊಂಡಿರೋದ್ರಿಂದ ಇಷ್ಟು ಸಿಂಪಲ್ ಡಿಸೈನ್ನ ಮಾಡಿದ್ದೀನಿ. ನೀವು ಈ ಡಿಸೈನ್ ಇಷ್ಟ ಆದರೆ like and share and comment. Thank you.